ಗ್ಯಾಪ್ ಯಾಕಾಯ್ತು ಅದು?
ಅಲ್ಲ, ರಾಜಕಾರಣದ
ನೀವು welcome ಮಾಡಿದ್ರೆ ವಿಜೇಂದ್ರನ ರಾಜ್ಯಾಧ್ಯಕ್ಷರು ಅಂತ ಘೋಷಣೆ ಮಾಡಿದಾಗ ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ,
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
OBC ವರ್ಗಕ್ಕೆ ಏನಾದ್ರು ಕೊಡೋದಿದ್ರೆ ನನ್ನನ್ನು ಕನ್ಸಿಡರ್ ಮಾಡಬೇಕು ಅಂತ ಹೇಳೋ ಲೆವೆಲ್ಗೆ ನೀವು ಬಂದಿದ್ದೀರಿ.
ಯಾಕೆ
ಏನು ಕಂದಕ ಯಾಕೆ ಸೃಷ್ಟಿಯಾಯಿತು, ಗ್ಯಾಪ್ ಯಾಕೆ ಬೆಳೀತದು?
ಅಲ್ಲ, ಇದು ಓನ್ಲಿ ಎ ಸ್ಟಾಪ್ ಬ್ಲಾಕ್ ಕೊಟ್ಟಿದ್ದು. ಇವಾಗ ಚುನಾವಣೆ ಪರ್ವ ಬಂದಿದೆ, ಆಮೇಲೆ ಪೊಲಿಟಿಕಲ್ ಸ್ಟ್ಯಾಂಡ್ ಇವತ್ತಿಂದ ಏನಿದೆ it has changed. ಇವಾಗ ಒಂದು ರೀತಿಯಲ್ಲಿ ಇವಾಗ ಏನು ಕಂಟಿನ್ಯೂಸ್ ಆಗಿ ಒಂದು ವರ್ಗಕ್ಕೆ ಕೊಡ್ತಾ ಬಂದಿದ್ದಾರೆ, ಅದರಲ್ಲಿ ಸಕ್ಸಸ್ ಆಗಿದ್ದಾರೆ. ಯಡಿಯೂರಪ್ಪನವರು ಇರ್ಬೋದು ಅಥವಾ ಬಸವರಾಜ ಬೊಮ್ಮಾಯಿ ಅವರು ಇರ್ಬೋದು,
ಸುಡ್ರಿ, ಸುಮ್ಮನೆ ಕೂತಿರಲ್ಲ.
ಇದೆಲ್ಲ ಇವಾಗ ಆ ಕ್ಯಾಲೆಂಡರ್
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇಂದ ಹೊರಗಡೆ ಬರ್ತಕ್ಕಂಥ ಸಂದರ್ಭ ಇವತ್ತಿದೆ. ಯಾಕಂದರೆ ಇದೇ ರೀತಿ ಒಂದು ಚೇಂಜಸ್ಸು ಹರಿಯಾಣದಲ್ಲಾಗಿದೆ. ಒಂದು OBCನಲ್ಲಿ ಕೊಟ್ಟಾಗ ಅದೊಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವಿತ್ ಎಲ್ಲರನ್ನೂ ಕೂಡ ಜೊತೆಗೆ ತಗೊಂಡು ಹೋಗ್ತಕ್ಕಂಥ ಸಂದರ್ಭ ಆಗಿ ಫಾರ್ವರ್ಡ್ ಕಮ್ಯುನಿಟಿಯವ್ರನ್ನೂ ಜೊತೆಗೆ ತಗೊಂಡು ಹೋಗ್ತಕ್ಕಂಥದ್ದಾಗಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಎಸ್ಪೆಷಲಿ ವೀರಶೈವ ಸಮಾಜವನ್ನು, ಲಿಂಗಾಯತ ಸಮಾಜವನ್ನು, ಯಾಕಂದರೆ ಅವರು they are strong flag holders of the BJP ಅವರು. ಅವರನ್ನು ನಾವು ಜೊತೆಗೆ ವಿಶ್ವಾಸಕ್ಕೆ ತಗೊಂಡು ಹೋಗಬೇಕು ಅನ್ನೋದು ಭಾಳ ಲೀಡರ್ಸ್ಗಳ ಒತ್ತಾಯ ಇದೆ. ಆ ಕಾರಣಕ್ಕೋಸ್ಕರ ಇದನ್ನು ಮಾಡಿರ್ತಕ್ಕಂಥದ್ದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಬಟ್ ಫಾರ್ಚುನೇಟ್ಲಿ ಆರ್ ಅನ್ಫಾರ್ಚುನೇಟ್ಲಿ ನಮಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಆ ಡ್ಯಾಮೇಜಸ್ ಏನಾಗಿದೆ ಮತ್ತು ವಿಧಾನಸಭಾ ಎಲೆಕ್ಷನಲ್ಲೂ ಕೂಡ ಆ ಡ್ಯಾಮೇಜಸ್ ಏನಾಗ್ತಾ ಬಂತು, ಈ ಥರ ವೋಟಿಂಗ್ ಪ್ಯಾಟ್ರನ್ ನೋಡಿದಾಗ ಇದನ್ನು ಮತ್ತೊಂದು ಸರಿ ವಿಶ್ವಾಸಕ್ಕೆ ಗಳಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದಲೇ ವಿಜೇಂದ್ರ ಅವರಿಗೆ ಅಥವಾ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಬಟ್ ಸ್ಟಿಲ್ ನಾವೊಂದು 6-7 ನಾವು ಪಾರ್ಲಿಮೆಂಟ್ ಕಳ್ಕೊಂಡಿವಿ ನಾವು ಇದರಲ್ಲಿ. ಸಬ್ಸಿಕ್ವೆಂಟಾಗಿ ನಮ್ಮ ಈಗಿನ ಸಂದರ್ಭವನ್ನು ನೋಡಿದರೆ ನಮಗೆ ಮಹಾರಾಷ್ಟ್ರ ಎಲೆಕ್ಷನ್ ನಡೆದಾಗ ಅಥವಾ ಹರಿಯಾಣ ಎಲೆಕ್ಷನ್ ನಡೆದಾಗ I think the major ಮಾಸನ್ನು ನಾವು ತಗೊಂಡು ಹೋಗ್ತಕ್ಕಂಥ ಅವಶ್ಯಕತೆ ಇದೆ. ಇಲ್ಲಾಂದರೆ we cannot go forward ಅನ್ನೋದು ಒಂದು ಸ್ವಲ್ಪ ಡಿಸ್ಪ್ಯೂಟ್. ಇಲ್ಲಾಂದರೆ ಇದೇ ರೀತಿಯಲ್ಲಿ
ಅಂದರೆ ನೀವು BJP ಒಳಗೊಂದು ಪ್ಯಾರಾಡೈಮ್ ಶಿಫ್ಟ್ ಬರಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ದೆ.
ಹಾಂ, ಎಸ್, ಅಬ್ಸಲ್ಯೂಟ್ಲಿ.
ಅಂದರೆ ದೇಶದಾದ್ಯಂತ ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದ್ರೆ OBC ವರ್ಗ BJP ಜೊತೆಗಿದೆ, ಬಟ್ ಕರ್ನಾಟಕದಲ್ಲಿ ಮಾತ್ರ ಸಿದ್ದರಾಮಯ್ಯನವ್ರ ಜೊತೆಗಿದೆ, ಅರ್ಥಾತ್ ಕಾಂಗ್ರೆಸ್ ಜೊತೆಗಿದೆ. ಇಲ್ಲಿ ಏನು ಲಿಂಗಾಯತ ಡಿಪೆಂಡೆನ್ಸಿ ಅಥವಾ ಓವರ್ ಡಿಪೆಂಡೆನ್ಸಿ ಕಡಿಮೆ ಆಗಬೇಕು ಅಂತ ನೀವು
ಇದು ಆಕ್ಚುಲಿ ಕಡಿಮೆ ಆಗಬೇಕು ಅಂತ ಹೇಳಲ್ಲ, ಅವ್ರು ಇರತಕ್ಕಂಥವ್ರ ಜೊತೆಗೆ ಇದು ಸೇರಬೇಕು ಅಂತೇಳಿ ನನ್ನ ಅನಿಸಿಕೆ ಇದೆ.
ಓಕೆ.
Because ಇದು ಸೇರಲಿಲ್ಲ ಅಂದರೆ ನಾವು 140 ಅಥವಾ 45 ಅಂತ ಹೇಳ್ಬಿಟ್ಟು ನಾವೇನು ಹೇಳ್ತಾ ಹೋಗ್ತೀವಿ ಅದನ್ನು ರೀಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ OBC ಜೊತೆಗೆ.
okay. ಸೊ ಅದಕ್ಕೆ ಅಧ್ಯಕ್ಷರ ಬದಲಾವಣೆ ಆಗ್ಬೇಕಾ?
ಸೊ ಅಧ್ಯಕ್ಷರು ಬದಲಾವಣೆ ಆಗೋದು ನಾನು ಯಾವುದೇ ಒಂದು ವರ್ಗದಿಂದ ಅಥವಾ ಜಾತಿಯಿಂದ ಆಗುತ್ತೆ ಅಂತೇಳಿ ನನ್ನ ಮಾತಲ್ಲ.
ಹ್ಞೂ
ಬಟ್ the intuition ಇದೆಯಲ್ಲ, yes we will gain this confidence of ಈ ಕ್ಲಾಸ್ ಅಥವಾ ಈ ವರ್ಗವನ್ನು ನಾನು ಯಾವುದೇ ಜಾತಿ ಹಿಡಿದು ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
Because for example ಇವಾಗ ಕರಾವಳಿ ಜಾಗದಲ್ಲಿದೆ, ಕರಾವಳಿ ಜಾಗದಲ್ಲಿ OBCs and forward communities are together under the banner of BJP. ಇವು ಯಾರನ್ನಾರು ಕರ್ಕೊಂಡೋಗಿ ನಿಲ್ಲಿಸಿ ಹೇಗಾದರೂ ಮಾಡಿ. ಅಲ್ಲಿ ಇನ್ಫ್ಯಾಕ್ಟ್ ಅಲ್ಲಿ ಜಾತಿ ಹೆಸರಲ್ಲಿ ಕ್ಯಾಂಡಿಡೇಟ್ ಹಾಕಿದಾಗೂ ಕೂಡ ಹಿಂದುತ್ವದ್ದು ಹೆಸರಿನ ಮೇಲೆ ಓಡ್ಬಿಟ್ಟು ಇದಾಗಿ ಆಗ್ತಕ್ಕಂಥ ಸಂದರ್ಭ ಬರ್ತದೆ.
ಅಲ್ಲಿ ಹಿಂದುತ್ವ ವರ್ಕ್ ಆಗುತ್ತೆ. ಹೌದು.
But
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
as you come to Malnad, Malnad ಬರ್ತಿದ್ದಂಗೆ ಮತ್ತು ಇದು ಬರ್ತಿದ್ದ caste, it takes the prominence, the class.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.